ನಮಸ್ಕಾರ ವೀಕ್ಷಕರೇ, bigboss Kannada season 11 ಯಾವಾಗ ಆರಂಭ ಅನ್ನೋದರ ಮಾತಿಗೆ ಇವಾಗ ತೆರೆ ಬೀಳಿದೆ. 3 ಧಾರಾವಾಹಿಗಳಿಗೆ ತೆರೆ ಬೀಳಲಿದೆ. ಎಲ್ಲವೂ ಜನಮನ್ನಣೆ ಗಳಿಸಿರುವ ಸೀರಿಯಲ್ಗಳೇ ಆಗಿದ್ದಾವೆ ವೀಕ್ಷಕರೇ. ಕಿರುತೆರೆಯ ಅತ್ಯಂತ ಜನಪ್ರಿಯ reality show Bigg Boss. Bigg Boss season 10 ಮುಗಿಯುತ್ತಿದ್ದಂತೆ ವೀಕ್ಷಕರು ಮುಂದಿನ ಸೀಸನ್ ಯಾವಾಗ ಯಾವಾಗ ಅಂತ ಕೇಳ್ತಾ ಇದ್ರು. ಆ ಸರದಿ ಸಹ ಕ್ಷಣಗಣನೆಗೆ ಆರಂಭವಾಗಿದೆ. ಇನ್ನು big boss 11 ಸೀಸನ್ಗೆ ಕ್ಷಣಗಣನೆ ಇವಾಗ ಆರಂಭವಾಗಿದೆ. ಎಲ್ಲರೂ ಅಂದ್ಕೊಂಡಂತೆ big boss 10 ನಿನ್ನೆ ಮೊನ್ನೆ ಮುಗ್ದಿದೆ ಅಂತ ತಿಳಿತಾ ಇದ್ದಂಗೆ 11ನೇ ಸೀಸನ್ ಸಹ ನಮ್ಮೆಲ್ಲರ ಕಣ್ಮುಂದೆ ಬರ್ತಾ ಇದೆ ವೀಕ್ಷಕರೇ. ಇನ್ನು 11ನೇ ಸೀಸನ್ ಯಾವಾಗ ಅನ್ನೋದಕ್ಕೆ ಮುಂದಿನ ಇನ್ನೆರಡು ತಿಂಗಳು ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ. Big boss season 11ಕ್ಕೆ ಎಲ್ಲ ರೀತಿಯ ತಯಾರಿ ಸಹ ನಡೆಸ್ಕೊತಾ ಇದ್ದಾರೆ. ಸ್ಪರ್ಧಿಗಳನ್ನು ಕೂಡ ವಾಹಿನಿ ಬಹುತೇಕ ಫೈನಲ್ ಮಾಡಿದೆ ಅಂತ ಮಾತು ಸಹ ಕೇಳಿಬರ್ತಾ ಇದೆ. ಇನ್ನು big boss ಆರಂಭವಾದರೆ ಈಗಾಗಲೇ ಪ್ರಸಾರವಾಗುತ್ತಿರುವ ಧಾರಾವಾಹಿಗಳ ಪ್ರಸಾರಕ್ಕೆ ತೆರೆ ಬೀಳುವುದಂತೂ ಸತ್ಯ. ಈ ಬಾರಿ ಕೂಡ 3 ಧಾರಾವಾಹಿಗಳು ಮುಕ್ತಾಯವಾಗಿವೆ ಅಂತ ಹೇಳಲಾಗ್ತಾ ಇದೆ. ಇನ್ನೇನು ಈ 3 ಧಾರಾವಾಹಿಗಳು ಮುಕ್ತಾಯವಾಗೋಕ್ಕೆ ಇನ್ನೇನು ಬಾಕಿ 2 ತಿಂಗಳಿದ್ದಾವೆ. ಈ 2 ತಿಂಗಳಲ್ಲಿ ಈ 3 ಧಾರಾವಾಹಿನ ಮುಕ್ತಾಯ ಮಾಡಿ big boss 11ನ ಶುರು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕರಿಮಣಿ, ಅಂತರಪಟ ಮತ್ತು ಕೆಂಡಸಂಪಿಗೆ ಧಾರಾವಾಹಿ ಶೀಘ್ರದಲ್ಲೇ ಮುಕ್ತಾಯವಾಗ್ತಾ ಇದೆ. ಈ 3 ಧಾರಾವಾಹಿಗಳು ಮುಕ್ತಾಯವಾಗಿದ್ದ ತಕ್ಷಣವೇ ಅಕ್ಟೋಬರಲ್ಲಿ big boss 11 reality show ನಮ್ಮೆಲ್ಲರ ಮುಂದೆ ಬರುತ್ತೆ ವೀಕ್ಷಕರೇ. ನಿಮ್ಗೇನನ್ಸುತ್ತೆ? ನೀವು ಕಾಯ್ತಾ ಇದ್ರಾ bigboss11 ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ? ಇನ್ನೇನು ದಿನಗಣನೆ ಶುರುವಾಗಿದೆ, ಲೆಕ್ಕ ಮಾಡ್ಕೊತಾ ಇರಿ. 2 ತಿಂಗಳು ಬಾಕಿ ಇದೆ. ಇನ್ನೇನು ಜುಲೈ ಇನ್ನೊಂದು 10 ದಿನ ಇದೆ, ಆಗಸ್ಟ್ ಸೆಪ್ಟೆಂಬರ್ 2 ತಿಂಗಳು ಕಳೆದಿದ್ದ ತಕ್ಷಣವೇ ಅಕ್ಟೋಬರಲ್ಲಿ big boss ಶುರುವಾಗೇ ಬಿಡುತ್ತೆ. ನೀವೇನಂತೀರ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.